Prabhu ಶ್ರೀರಾಮನ ಜನ್ಮಭೂಮಿಯಾದ ಅಯೋಧ್ಯೆಗೆ ನೀವೇನಾದರೂ ಹೋಗ್ಬೇಕು ಅನ್ಕೊಂಡಿದ್ರೆ ನಿಮ್ಗೆ ಈ video ಹೆಲ್ಪ್ ಆಗ್ತದೆ. ನಾವು ಇವತ್ತಿನ ವಿಡಿಯೋದಲ್ಲಿ ಅಯೋಧ್ಯೆ ಎಲ್ಲಿದೆ, ಅಲ್ಲಿಗೆ ನಾವು ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೇವೆ. ಮೊದಲಿಗೆ ನೀವು ನಮ್ಮ ಪೇಜನ್ನ ಫಾಲೋ ಮಾಡ್ಕೊಳ್ಳಿ ಮತ್ತೆ ಈ ವಿಡಿಯೋನ ಸೇವ್ ಕೂಡ ಮಾಡ್ಕೊಳ್ಳಿ. ಅಯೋಧ್ಯೆ ಇರೋದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇರೋದು. ವಾರಣಾಸಿ ಮತ್ತೆ ಪ್ರಯಾಗ್ರಾಜಿಂದ ಅಯೋಧ್ಯೆ ಹತ್ತಿರದಲ್ಲೇ ಇದೆ. ವಾರಣಾಸಿಯಿಂದ ಹತ್ರ ಇನ್ನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲೇ ಇದೆ. ಅಲ್ಲಿಂದ ನಿಮ್ಗೆ ಟ್ರೈನು ಸಿಗ್ತದೆ, ಬಸ್ಸು ಸಿಗ್ತದೆ, ನೀವು ಯಾವ್ದ್ರ ಮೂಲಕ ಆದ್ರೂ ಹೋಗ್ಬೋದು. ಇನ್ನೀಗ ನಾವು ಅಯೋಧ್ಯೆನ ಹೇಗೆ ತಲುಪೋದು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಅಯೋಧ್ಯೆಗೆ ನೀವು ಹೋಗ್ಲಿಕ್ಕೆ ಅಯೋಧ್ಯೆಗೆ ನೀವು ಫ್ಲೈಟ್ ಮೂಲಕ ಹೋಗ್ತಾರಾದ್ರೆ ಏರ್ಪೋರ್ಟ್ ಅಯೋಧ್ಯೆಯಲ್ಲೇ ಇದೆ, ನೀವು ಡೈರೆಕ್ಟ್ ಫ್ಲೈಟ್ ಮೂಲಕ ಹೋಗ್ಬೋದು. ಅಯೋಧ್ಯೆಯಲ್ಲೇ ಹಲವಾರು ರೈಲ್ವೆ ಸ್ಟೇಷನ್ಗಳಿವೆ, ಪ್ರಮುಖವಾದ ರೈಲ್ವೆ ಸ್ಟೇಷನ್ಗಳಿವೆ. ಅಯೋಧ್ಯೆ ಜಂಕ್ಷನ್ ರೈಲ್ವೆ ಸ್ಟೇಷನ್, ಹೀಗೆ ಹಲವಾರು ರೈಲ್ವೆ ಸ್ಟೇಷನ್ಗಳಿವೆ. ಕರ್ನಾಟಕದಿಂದ ನಿಮಗೆ ಡೈರೆಕ್ಟ್ ಟ್ರೈನ್ ಸಿಗೋದಾದ್ರೆ ನೀವು ಡೈರೆಕ್ಟ್ ಅಯೋಧ್ಯೆಗೆ ಹೋಗಬಹುದಾಗಿದೆ. ನೀವು ಟ್ರೈನ್ ಮೂಲಕ ಹೋಗ್ತೀರಾದ್ರೆ ಬೆಂಗಳೂರಿಂದ ನಿಮಗೆ ಡೈರೆಕ್ಟ್ ಟ್ರೈನ್ ಕೂಡ ಇದೆ. ಯಶವಂತಪುರ ಗೋರಖ್ಪುರ ಎಕ್ಸ್ಪ್ರೆಸ್ ಟ್ರೈನ್ ಇದೆ ನೋಡಿ. ಗುರುವಾರ ಯಶವಂತಪುರದಿಂದ ಹೊರಡ್ತದೆ, ಶನಿವಾರ ಹೋಗಿ ಅಯೋಧ್ಯೆನ ತಲುಪ್ತದೆ. ಎಂಟುನೂರ ಇಪ್ಪತ್ತು ರೂಪಾಯಿಂದ ಟಿಕೆಟ್ ಪ್ರೈಸ್ ಪ್ರಾರಂಭ ಆಗ್ತದೆ. ನಿಮ್ಮ ಊರಿಂದ ನಿಮಗೆ ಸಿಗ್ತಾ ಇಲ್ಲ ಅಂದ್ರೆ ಡೈರೆಕ್ಟ್ ನೀವು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಹೋಗಬಹುದಾಗಿದೆ. ನೀವು ಈ ರೀತಿಯಲ್ಲಿ ಕೂಡ ಹೋಗಬಹುದಾಗಿದೆ. ನಿಮ್ಮ ಊರಿಂದ ನೀವು ಪ್ರಯಾಗ್ರಾಜಿಗೆ ಹೋಗಿ ಪ್ರಯಾಗ್ರಾಜಿಂದ ನೀವು ಅಯೋಧ್ಯೆಗೆ ಹೋಗಬಹುದಾಗಿದೆ. ಬೆಂಗಳೂರಿಂದ ಪ್ರಯಾಗ್ರಾಜಿಗೆ ಪ್ರತಿದಿನ ಟ್ರೈನ್ ಇದೆ. ಹಾಗಾಗಿ ನೀವು ಬೆಂಗಳೂರಿಂದ ಪ್ರಯಾಗ್ರಾಜಿಗೆ ಹೋಗಿ ಪ್ರಯಾಗ್ರಾಜಿಂದ ನೀವು ಅಯೋಧ್ಯೆಗೆ ಟ್ರೈನ್ ಅಥವಾ ಬಸ್ ಮೂಲಕ ಹೋಗಬಹುದಾಗಿದೆ. ನೀವಿನ್ನು ವಾರಣಾಸಿಗೆ ಹೋದಾಗ ಕೂಡ ಅಯೋಧ್ಯೆಗೆ ಹೋಗ್ಬೋದು. ವಾರಣಾಸಿಯಿಂದ ಕೂಡ ನಿಮಗೆ ಟ್ರೈನ್, ಬಸ್ ಎಲ್ಲ ಸಿಗ್ತದೆ. ಇನ್ನು ನೀವು ಅಯೋಧ್ಯೆಯಲ್ಲಿ ಭೇಟಿ ನೀಡಲೇಬೇಕಾದ ಪ್ಲೇಸ್ಗಳ ಬಗ್ಗೆ ಕೂಡ ಕೊಟ್ಟಿದ್ದೇವೆ. ನೀವು ಈ ವಿಡಿಯೋನ ಸೇವ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಪೇಜನ್ನ ಫಾಲೋ ಮಾಡೋದು ಮರಿಬೇಡಿ.